ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾಗಿರತಕ್ಕಂತಹ ಒಂದು ತತ್ವ ಅಗ್ನಿ ತತ್ವ ಅಂತ. ಸಾಕಷ್ಟು ಜನಗಳಿಗೆ ಇಂಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಇನ್ನು ಸಾಕಷ್ಟು ಜನಗಳಿಗೆ ಕೊಲೆಸ್ಟ್ರಾಲ್ ಅಂತಾರೆ, ಅಸಿಡಿಟಿ ಅಂತಾರೆ, ಗ್ಯಾಸ್ಟ್ರಿಕ್ ಅಂತಾರೆ. ಇವೆಲ್ಲವೂ ಕಾರಣ ಆಗೋದು ಯಾವುದಪ್ಪ ಅಂತಂದರೆ ನಮ್ಮಲ್ಲಿರತಕ್ಕಂತಹ ಅಗ್ನಿ ತತ್ವದ ದೋಷದಿಂದ. ಹಾಗೆ ಮನೆಯಲ್ಲಿ ಸುಮ್ಮನಾದರೂ ಬೆಂಕಿ ಅನಾಹುತ ಆಗ್ತಾ ಇರುತ್ತೆ, ಏನು ಮಾಡಬೇಕು ಗೊತ್ತಿರಲ್ಲ. ಹೆಣ್ಣು ಮಕ್ಕಳು ಕೂದಲು ಸುಟ್ಕೊಂಡ್ಬಿಡ್ತಾರೆ, ಅಥವಾ ಬಟ್ಟೆ ಸುಟ್ಕೊಂಡ್ಬಿಡ್ತಾರೆ, ಅಥವಾ ಏನಾದರೂ ಒಂದು ಸಮಸ್ಯೆ, ಅಗ್ನಿ ಅವಘಡಗಳು, ಶಾರ್ಟ್ ಸರ್ಕ್ಯೂಟ್ ಆಗೋದು ನೋಡ್ತಾ ಇರ್ತೀವಿ. ಅಗ್ನಿ ದುರಂತ, ಹಾಳು ಮೂಳು ನೋಡ್ತಾನೇ ಇರ್ತೀವಿ. ಅಂತಹ ಒಂದು ಸಂದರ್ಭದಲ್ಲಿ ನಾವು ಆ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗಪ್ಪ ಅಂತಂದರೆ, ಅಗ್ನಿದೇವ ಸಾಕ್ಷಾತ್ ಭಗವಂತ ಈ ಭೂಮಿಯಲ್ಲಿ. ಅಗ್ನಿಮೀಳೆ ಪುರೋಹಿತಂ ಯಜ್ಞಸ್ಯ ದೇವ ಮೃತ್ವಿಜಂ ಅಂತ ಮಂತ್ರ. ಈ ಅಗ್ನಿದೇವ ಸದಾಕಾಲ ನಮ್ಮ ಮನೆಯಲ್ಲಿ ವಾಸ ಮಾಡಬೇಕು ಅಂತಂದರೆ, ದೀಪಂಜ್ಯೋತಿ ಪರಬ್ರಹ್ಮ ದೀಪಂಜ್ಯೋತಿ ಪರಾಯಣೆ ದೀಪೇಣ ಹರತೆ ಪಾಪಂ ದೀಪಲಕ್ಷ್ಮೀ ನಮೋಸ್ತುತೆ. ಆ ಅಗ್ನಿದೇವನನ್ನು ಲಕ್ಷ್ಮಿಯ ರೂಪದಲ್ಲಿ ನಾವು ಒಲಿಸ್ಕೊಳ್ಳೋದಕ್ಕೆ ಬಹಳ ಸಹಕಾರಿಯಾಗಿರುವಂತಹದ್ದು ದೀಪ. ಅದರಿಂದ ಮನೆಯಲ್ಲಿ ನಂದಾದೀಪವನ್ನು ಬೆಳಗಿಸೋದು 365 ಡೇಸು 24 ಅವರ್ಸು ಕೂಡ ಆ ದೀಪ ಮನೆಯಲ್ಲಿ ಸಣ್ಣದಾಗಿ ಉರಿತಾ ಇರಬೇಕು. ಅದನ್ನು ನಂದಾದೀಪ ಅಂತ ಹೇಳ್ತಾರೆ. ಎಲ್ಲರ ಮನೆಯಲ್ಲಿ ಕೂಡ ನಂದಾದೀಪವನ್ನು ಇಡೋದು ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿ ಮತ್ತು ನಮ್ಮ ದೇಹದಲ್ಲಿರತಕ್ಕಂತಹ ಅಗ್ನಿತತ್ವದ ದೋಷಗಳನ್ನು ನಿವಾರಣೆ ಮಾಡಿಕೊಂಡು ಆರೋಗ್ಯವನ್ನು ಪಡ್ಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ. ಎಷ್ಟೋ ಜನಕ್ಕೆ ಇದರ ಸೀಕ್ರೆಟೇ ಗೊತ್ತಿಲ್ಲ. ನಾವು ಪೂಜೆ ಮಾಡುವಾಗ ದೀಪ ಹಚ್ಚೇ ಹಚ್ತೀವಿ, ಆಮೇಲೆ ಆರಿಸ್ಬಿಡ್ತೀವಿ. ಯಾವಾಗಲೂ ದೀಪ ಉರಿತಾ ಇದ್ರೆ ಆ ಮನೆ ಯಜಮಾನ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾ ಇರಬೇಕಾಗತ್ತೆ ಅಂತ ಹೇಳ್ತಾರೆ. ನಿಮ್ಮ ಹೊಟ್ಟೆಯಲ್ಲಿ ಯಾವಾಗಲೂ ಅಗ್ನಿ ಒಂದೇ ಸಮ ಪ್ರಜ್ವಲಿಸ್ತಾ ಇದ್ದರೆ ಮಾತ್ರ ನೀವು ಆರೋಗ್ಯವಾಗಿರೋದಕ್ಕೆ ಸಾಧ್ಯ.
ನಿಮ್ಮ ಹೊಟ್ಟೆಯಲ್ಲಿರತಕ್ಕಂತಹ ಜಠರಾಗ್ನಿ ಏನಾದರೂ ತಣ್ಣಗಾಗೋಯ್ತು ಅಂತಂದರೆ ನಿಮಗೆ ಆಹಾರ ಪಚನವೂ ಆಗೋದಿಲ್ಲ. ಆಹಾರ ಡೈಜೆಷನ್ ಆಗದಿರ ಇರುವಾಗ ಇಲ್ಲ ಸಲ್ಲದ ಕಾಯಿಲೆ, BP, sugar, ಇನ್ನೊಂದು ಮತ್ತೊಂದು ಕಡೆಗೆ ಕ್ಯಾನ್ಸರು ಬಂದು ಸಾಯುವಂತಹ ಪರಿಸ್ಥಿತಿ. ಸಾಯಲೇಬೇಕು ಮನುಷ್ಯನಾದವನು. ಆದರೆ ಇರೋವರೆಗೂ ಕೂಡ ಆರೋಗ್ಯಯುತವಾದ ಜೀವನ ನಡೆಸೋದಕ್ಕೆ ಅಗ್ನಿತತ್ವ, ಜಲತತ್ವ ಬಹಳ ವಿಶೇಷವಾಗಿರುವಂಥದ್ದು. ಅಂತಹ ಅಗ್ನಿದೇವನನ್ನು ಪ್ರಾರ್ಥನೆ ಮಾಡಿಕೊಳ್ತಾ ಹೋಮ ಹವನಾದಿ ಕಾರ್ಯಕ್ರಮಗಳು ಎಲ್ಲಿ ನಡೆಯುತ್ತೋ ಅಲ್ಲಿ ನಮ್ಮ ಕೈಲಾದಷ್ಟು ಅಗ್ನಿದೇವನಿಗೆ ಬಹಳ ಪ್ರೀತವಾಗಿರುವಂಥದ್ದು ಆಜ್ಯ ತುಪ್ಪ ಅಂತ ಹೇಳ್ತಾರೆ. ಆ ತುಪ್ಪದ ಮುಖಾಂತರವಾಗಿ ನಾವು ಸ್ವಾಹ ಅಂತಾಗ ಸ್ವಾಹ ಮತ್ತು ಸ್ವಧಾ ಅನ್ನೋ ಎರಡು ಹೆಂಡತಿಯರವನಿಗೆ. ಸ್ವಾಹಾ ದೇವಿ ಅಂತಂದರೆ ಶುಭ ಕಾರ್ಯಕ್ರಮಗಳಲ್ಲಿ ಸ್ವೀಕಾರ ಮಾಡುವಂಥವಳು, ಸ್ವಧಾ ಅಂತಂದರೆ ನಮ್ಮ ಪಿತೃದೇವತೆಗಳ ಕಾರ್ಯದಲ್ಲಿ ಸ್ವೀಕಾರ ಮಾಡುವಂಥ. ಆ ಇಬ್ಬರನ್ನು ಕೂಡ ಜೊತೆಯಲ್ಲಿ ಇಟ್ಕೊಂಡಿರ್ತಾನೆ ಅಗ್ನಿದೇವ. ಸಪ್ತಜಿಹ್ವ, ಅವನಿಗೆ 7 ನಾಲಿಗೆಗಳಿರುತ್ತೆ ಅಂತ ಹೇಳ್ತಾರೆ. ಅದರಿಂದ ನಾವು ಅಗ್ನಿದೇವನ ಅಗ್ನಿ ತತ್ವವನ್ನು ನಾವು ನಮ್ಮಿಂದ ಆಗಿರುವಂತಹ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ, ಹಾಗೆ ಅಗ್ನಿ ತತ್ವದಿಂದ ನಮಗಾಗುವಂತಹ ಪ್ರತಿಕೂಲವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಮನೆಯಲ್ಲಿ ನಂದಾದೀಪವನ್ನು ಬೆಳಗಿಸಿ. ಹಾಗೆ ನಮ್ಮ ದತ್ತಪೀಠದಲ್ಲಿ ಈ ಪೌರ್ಣಮಿ ಶುಕ್ರವಾರ ಬಹಳ ವಿಶೇಷವಾಗಿರುವಂತಹ ದತ್ತ ಮೂಲಮಂತ್ರ ಹೋಮ, dattatreya ಮೂಲಮಂತ್ರ ಹೋಮ ಪ್ರಾತಃ ಕಾಲದಲ್ಲಿ ನಡೆಯುತ್ತೆ. ಬಹಳ ವಿಶೇಷವಾಗಿ ಕಾರ್ತೀಕ ಪೌರ್ಣಮಿ ಅಂತಹ ಪೌರ್ಣಮಿ ಶುಕ್ರವಾರ ಬಂದಿದೆ, ಭರಣಿ ನಕ್ಷತ್ರದಲ್ಲಿ ಬಂದಿರುವಂತಹದ್ದು ಬಹಳ ವಿಶೇಷ. ಎಲ್ಲರೂ ಕೂಡ ಒಂದು ಭಾಗವಹಿಸಿ. ಹಾಗೆ ಸಂಧ್ಯಾಕಾಲದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಒಂದು ದೀಪವನ್ನು ಬೆಳಗಿಸಿದರೆ, ನಮ್ಮ ಮನೆಯಲ್ಲಿ ನಂದಾದೀಪವನ್ನು ಬೆಳಗಿಸಿದರೆ ನಮ್ಮ ದೋಷಗಳೆಲ್ಲ ನಿವಾರಣೆ ಆಗತ್ತೆ ಅನ್ನೋದಾದರೆ, ಇನ್ನು ಲಕ್ಷ ದೀಪವನ್ನು ದತ್ತನ ಸಾನ್ನಿಧ್ಯದಲ್ಲಿ ಬೆಳಗಿಸಿದರೆ ನಮ್ಮ ದೋಷ ಯಾವ ರೀತಿ ನಿವಾರಣೆ ಆಗ್ಬೋದು ಅಂತ ನೀವೇ ಮನಗಾಣ್ಕೊಳ್ಳಿ. ಎಲ್ಲರೂ ಕೂಡ ಬಂದು ನಿಮ್ಮ ಕೈಲಾದ ಹಣತೆಗಳು ದೀಪವನ್ನು ತಂದು ಬೆಳಗಿಸಿ ನಿಮ್ಮ ಜೀವನದಲ್ಲಿ ಉಂಟಾಗಿರತಕ್ಕಂತಹ ಕತ್ತಲೆ ಎಂಬತಕ್ಕಂತಹ ಅಜ್ಞಾನವನ್ನು, ಅನಾರೋಗ್ಯ ಎಂಬತಕ್ಕಂತಹ, ಅಲಕ್ಷ್ಯ ಎಂಬತಕ್ಕಂತಹ, ಅಧರ್ಮ ಎಂಬತಕ್ಕಂತಹ ಅಜ್ಞಾನವನ್ನು, ಕತ್ತಲೆಯನ್ನು ದೂರ ಮಾಡಿಕೊಳ್ಳಿ. ಸದಾಕಾಲ ಜ್ಞಾನ, ಆರೋಗ್ಯ, ಸಮೃದ್ಧಿ, ಸುಖ, ಶಾಂತಿ ಎಂಬತಕ್ಕಂತಹ ಜ್ಞಾನವನ್ನು, ಬೆಳಕನ್ನು ಪಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.